ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಆಲ್ರೆಡಿ ತಮ್ಲೈನ್ ನೋಡಿದಾಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಗೃಹಲಕ್ಷ್ಮಿಯರಿಗಂತೂ ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನಿಮ್ಗೆ ಆಲ್ರೆಡಿ ಗೊತ್ತಿರೋ ಹಾಗೆ ಗೃಹಲಕ್ಷ್ಮಿ ಯೋಜನೆ ಒಂದು 12ನೇ ಕಂತಿನ ಹಣದಿಂದ ಹಿಡಿದು ನಿಮ್ಗೆ ಆಲ್ರೆಡಿ 14ನೇ ಕಂತಿನ ಹಣದವರೆಗೂ ಕೂಡ ಇವಾಗ ಆಲ್ರೆಡಿ ಆಲ್ಮೋಸ್ಟ್ 100% ಎಲ್ರಿಗೂ ಕೂಡ, ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ಬಂದಿದೆ ಅಂತಲೇ ಹೇಳ್ಬೋದು. ಹಾಗೆ BPL card ಕೂಡ ರದ್ದು ಅಂತ ಹೇಳಿದ್ರು. ಅದು ಮತ್ತೆ BPL card ಯಾವ ಥರ ರದ್ದಾಗಿತ್ತು, ಮತ್ತೆ ಅದನ್ನು APL ಆಗಿತ್ತು, ಮತ್ತೆ ಅದನ್ನು APL ಇಂದ ಮತ್ತೆ BPLಗೆ ಕನ್ವರ್ಟ್ ಮಾಡಿದ್ರು. ಕನ್ವರ್ಟ್ ಆಗಿ ಇವಾಗ BPL ಕಾರ್ಡ್ಗಳು ಕೂಡ ಆ್ಯಕ್ಟಿವ್ ಇದ್ದಾವೆ, ಮತ್ತು ಅವ್ರಿಗೂ ಕೂಡ ರೇಷನ್ ಸಿಗ್ತಿದೆ ಅಂತಲೇ ಹೇಳ್ಬೋದು. ಅದೊಂದು ಕಡೆ ಗುಡ್ ನ್ಯೂಸ್ ಆದರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಒಂದು 15ನೇ ಕಂತಿನ ಬಗ್ಗೆ ಒಂದು ಭರ್ಜರಿ ಅಪ್ಡೇಟ್, ಗೃಹಲಕ್ಷ್ಮಿಯರಿಗೆ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಏನದು ಸಿಹಿ ಸುದ್ದಿ, ಏನು ಅಂತ ಹೇಳ್ಬಿಟ್ಟು ನೋಡೋಣ. ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ನೀವು ಆಲ್ರೆಡಿ ತಮ್ಮಲೈನ್ ನೋಡಿದಾಗೆ ಗೃಹಲಕ್ಷ್ಮಿ ಯೋಜನೆ ಒಂದು 15ನೇ ಕಂತಿನ ಹಣದ ಬಗ್ಗೆ ಆಮೇಲೆ ನೋಡೋಣ. ಮತ್ತೆ ಇವಾಗ ಮೇಯ್ನ್ ಆಗಿ ಇಲ್ಲಿ ಈ ಒಂದು BPL card ಬಗ್ಗೆ ನೋಡೋದಾದ್ರೆ ಒಂದೇ ಒಂದು ದಿನಕ್ಕೆ ಇಲ್ಲಿ ಸುಮಾರು ಒಂದು 13 ಲಕ್ಷ, 22 ಲಕ್ಷ, ಒಂದೇ ದಿನಕ್ಕೆ, ಒಂದೇ ರಾತ್ರಿಗೆ 12 ಲಕ್ಷ BPL ಕಾರ್ಡ್ಗಳು ರದ್ದು ಅಂತ ಹೇಳ್ಬಿಟ್ಟು ನ್ಯೂಸ್ ಚಾನೆಲ್ಗಳಲ್ಲೂ ಕೂಡ ನೋಡೇ ಇರ್ತೀರಾ. ಇವಾಗ ಅವ್ರಿಗೂ ಕೂಡ ಒಂದು ಸಂತಸದ ಸುದ್ದಿ ಅಂತಲೇ ಹೇಳ್ಬೋದು. BPL ಕಾರ್ಡ್ಗಳನ್ನು ಕೂಡ ಮತ್ತೆ BPL ಕಾರ್ಡ್ಗಳು APL ಆಗಿ ಕನ್ವರ್ಟ್ ಆಗಿತ್ತು. ಆದರೆ ಇವಾಗ ಏನು ಮಾಡಿದ್ದಾರೆ ಅಂದರೆ, ಬಡವರ ಒಂದು BPL ಕಾರ್ಡ್ಗಳು ಕೂಡ APL ಆಗಿರೋದ್ರಿಂದ ಸರಿ ಆಯಿತು, ಏನೋ ಒಂದು ತಾಂತ್ರಿಕ ದೋಷದಿಂದ ಈ ಥರ ಆಗಿತ್ತು ಅಂತ ಹೇಳ್ಬಿಟ್ಟು ಸರ್ಕಾರದ ಕಡೆಯಿಂದ ಮತ್ತೆ BPL ಕಾರ್ಡ್ಗಳನ್ನು BPL ಕಾರ್ಡ್ಗಳನ್ನಾಗಿ ಆ್ಯಕ್ಟಿವ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಬಡವರಿಗೆ ಸಂತಸದ ಸುದ್ದಿ ಅಂದರೆ, ಬಡವರ ಒಂದು BPL ಕಾರ್ಡ್ಗಳು ಕೂಡ ರದ್ದಾಗಿತ್ತಲ್ಲ, ಅಂಥವ್ರಿಗೆ ಸಂತಸದ ಸುದ್ದಿ ಅಂತಲೇ ಹೇಳ್ಬೋದು. ಅಂಥವ್ರು ಕೂಡ ಒಂದು ರೇಷನ್ ತಗೊಳ್ಳೋದಕ್ಕೆ ಹೋದಾಗ ಅವ್ರಿಗೂ ಕೂಡ ರೇಷನ್ ಸಿಗ್ತಿದೆ ಅಂತೆ, ಮತ್ತು BPL ಕಾರ್ಡ್ಗಳು ಆ್ಯಕ್ಟಿವ್ ಇದ್ದಾವೆ ಅಂತ ಹೇಳ್ಬಿಟ್ಟು ಅವರ ಒಂದು ಮಾತನ್ನು ಕೂಡ ವ್ಯಕ್ತಪಡಿಸ್ಕೊಳ್ತಿದ್ದಾರೆ ಎಲ್ಲ ಕಡೆ ಅಂತಲೇ ಹೇಳ್ಬೋದು. ನ್ಯೂಸ್ ಚಾನೆಲ್ಗಳಲ್ಲೂ ಕೂಡ ನೀವು ಕೂಡ ನೋಡ್ಬೋದು. ಹಾಗೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಪಾನ್ ಕಾರ್ಡ್ ವಿಚಾರ, ಇನ್ನೊಂದು ಪಾನ್ ಕಾರ್ಡ್ನ ಬಗ್ಗೆ ಒಂದು ದೊಡ್ಡ ಅಪ್ಡೇಟ್ ಕೂಡ ಬಂದಿದೆ ಅಂತಲೇ ಹೇಳ್ಬೋದು. ಪಾನ್ 2.0 ಅಂತ ಹೇಳ್ಬಿಟ್ಟು ಇವಾಗ ಅಪ್ಡೇಟನ್ನು ತಂದಿದ್ದಾರೆ ಅಂತಲೇ ಹೇಳ್ಬೋದು. ಪಾನ್ ಕಾರ್ಡ್ನಲ್ಲೂ ಕೂಡ QR code ಅಳವಡಿಕೆ ಅಂತ ಹೇಳ್ಬಿಟ್ಟು, ಪಾನ್ ಕಾರ್ಡ್ನಲ್ಲಿ ಕೂಡ QR code ಅಳವಡಿಕೆ ಹಾಗೂ ಅದರ ಜೊತೆಗೆ ಏನು ಮಾಡಿದ್ದಾರೆ, ಅದಕ್ಕೂ ಕೂಡ ಈ ಒಂದು ಯಾವುದೇ ಥರದ ಶುಲ್ಕವಿಲ್ಲದೆ, ಅಂದರೆ ಯಾವುದೇ ಥರದ ಹಣ ಕೊಟ್ಟು ಮತ್ತೆ ಚೇಂಜ್ ಎಲ್ಲರದು ಕೂಡ ಇವಾಗ ಆಲ್ರೆಡಿ ಆಲ್ಮೋಸ್ಟ್ ಎಲ್ಲರದು ಕೂಡ ಯಾವುದೇ ಒಂದು ಹಣಕಾಸಿನ ವ್ಯವಹಾರ ಮಾಡಿದ್ರು ಕೂಡ, ಯಾವುದೇ ಒಂದು ಲೋನ್ ಇರ್ಬೋದು, ಯಾವುದೇ ಒಂದು ಹಣಕಾಸಿನ ವ್ಯವಹಾರ ಮಾಡಿದ್ರು ಕೂಡ ಇಲ್ಲಿ ಪಾನ್ ಕಾರ್ಡ್ ಬೇಕೇ ಬೇಕಾಗುತ್ತೆ. ಆದರೆ ಇಲ್ಲಿ ಪಾನ್ ಕಾರ್ಡನ್ನು ಹೊಸದಾಗಿ ರೂಲ್ಸ್ ಬಂದಿರೋ ಪ್ರಕಾರ ಪಾನ್ ಕಾರ್ಡ್ ಚೇಂಜ್ ಮಾಡಿಸ್ಲೇಬೇಕು ಅಂತ ಹೇಳ್ಬಿಟ್ಟು, ಈ ಒಂದು ಪಾನ್ ಕಾರ್ಡ್ ಮೊದಲೇ ಯಾರ್ಯಾರೆಲ್ಲ ಪಾನ್ ಕಾರ್ಡನ್ನು ಎಲ್ಲರೂ ಕೂಡ ಹೊಂದಿರ್ತೀವಿ, ಪಾನ್ ಕಾರ್ಡನ್ನು ಇವಾಗ ಮತ್ತೆ ಚೇಂಜ್ ಮಾಡಿಸ್ಬೇಕು. ಆ ಪಾನ್ ಕಾರ್ಡನ್ನು ಸೈಡ್ಗಿಟ್ಟು, ಬದಿಗೆ ಇಟ್ಟು ಮತ್ತೆ ಇನ್ನೊಂದು ಪಾನ್ ಕಾರ್ಡನ್ನು ಇವಾಗ ಈ ಅಪ್ಡೇಟ್ನ ಮೂಲಕ ಇನ್ನೊಂದು ಪಾನ್ ಕಾರ್ಡನ್ನು ತೆಗೆದುಕೊಳ್ಬೇಕು ಅಂತ ಹೇಳ್ಬಿಟ್ಟು. ಸೊ ಈ ಒಂದು ರೂಲ್ಸ್ ಕೂಡ ಬಂದಿದೆ. ಅಂದರೆ ಈ ಒಂದು ನಮ್ಮ ಹತ್ರ ಮುಂಚೆನೇ ಇರೋ ಒಂದು ಪಾನ್ ಕಾರ್ಡಲ್ಲಿ QR code ಇಲ್ಲ, ಹಾಗೆಯೇ ಈ ಒಂದು ಪಾನ್ ಕಾರ್ಡಲ್ಲಿ QR code ಇದೆ. ಇವಾಗ ಒಂದು ಆಧಾರ್ ಕಾರ್ಡ್ ಕೂಡ ಅಪ್ಡೇಟ್ ಬಂದಿರೋ ಥರ, ಅಂದರೆ ಮುಂಚೆನೇ ಆಧಾರ್ ಕಾರ್ಡ್ ಕೂಡ ಅಪ್ಡೇಟನ್ನು ಕೊಟ್ಟಿದ್ರು, ಈ ಥರ ರೂಲ್ಸೇನೆ ಕೊಟ್ಟಿದ್ರು. ಅಂದರೆ ಆಧಾರ್ ಕಾರ್ಡಲ್ಲೂ ಕೂಡ QR code ಇರಬೇಕು ಅಂತ ಹೇಳ್ಬಿಟ್ಟು. ಹಾಗೆಯೇ ಆಧಾರ್ ಕಾರ್ಡ್ ಥರನೇ ಇಲ್ಲಿ ಪಾನ್ ಕಾರ್ಡ್ನು ಕೂಡ ಇವಾಗ QR code ಬರಬೇಕು ಅಂತ ಹೇಳ್ಬಿಟ್ಟು, QR code ಇರಲೇಬೇಕು ಅಂತ ಹೇಳ್ಬಿಟ್ಟು ಮಾಡಿಸ್ಲೇಬೇಕು, ಹೊಸದಾಗಿ ರೂಲ್ಸನ್ನು ಮಾಡಿದರೆ. ಸೊ ಇನ್ನೊಂದು 15 ದಿನದಲ್ಲಿ ಎಲ್ಲರೂ ಕೂಡ ಚೇಂಜ್ ಮಾಡಿಸ್ಲೇಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಇದೊಂದು ಅಪ್ಡೇಟ್ ಸರ್ಕಾರದ ಕಡೆಯಿಂದ ಬಂದಿದೆ ಅಂತಲೇ ಹೇಳ್ಬೋದು. ಮತ್ತು ಗೃಹಲಕ್ಷ್ಮಿ ಯೋಜನೆ ಒಂದು 15ನೇ ಕಂತಿನ ಹಣದ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಅಕ್ಟೋಬರ್ ತಿಂಗಳಲ್ಲಿ ಒಂದು 12 ಮತ್ತು 13ನೇ ಕಂತಿನ ಹಣ, 7ನೇ ತಾರೀಕಿಗೆ ಒಂದು 12ನೇ ಕಂತಿನ ಹಣ, ಅದ್ರ ಜೊತೆಗೆ 13ನೇ ಕಂತಿನ ಹಣ ಕೂಡ 9ನೇ ತಾರೀಕಿಗೆ ಹಾಕ್ತೀವಂದರು. ಸೊ ಇವಾಗೊಂದು 12, 13ನೇ ಕಂತಿನ ಹಣ ಕೂಡ ಬಂದಾಯಿತು ಅಕ್ಟೋಬರ್ ತಿಂಗಳಲ್ಲೇ. ಮತ್ತು ನವೆಂಬರ್ ತಿಂಗಳಲ್ಲಿ ಇವಾಗ ಆಲ್ರೆಡಿ 14ನೇ ಕಂತಿನ ಹಣನೂ ಕೂಡ ಬಂದಾಯಿತು. ಇನ್ನು 2 ತಿಂಗಳ ಹಣ ಕೂಡ ಬಂದಿಲ್ಲ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅಂದರೆ ಇವಾಗ ಆಲ್ರೆಡಿ 14ನೇ ಕಂತಿನ ಹಣ ಬಂದಿರೋರು ಯಾವಾಗ 15, 16ನೇ ಕಂತಿನ ಹಣ ಬರುತ್ತೆ, 16 ಬಿಡಿ 15ನೇ ಕಂತಿನ ಹಣ ಯಾವಾಗ ಬರುತ್ತೆ, ಈ ಥರ ಒಂದು ಬೇಗ ಬೇಗ ಈ ಒಂದು 12, 13, 14ನೇ ಕಂತಿನ ಹಣ ಹಾಕ್ಬಿಟ್ರು. ಇವಾಗ 2 ತಿಂಗಳಾದರೂ ಕೂಡ ಇವಾಗ ಆಲ್ರೆಡಿ ನಮಗೆ ಕೆಲವೊಬ್ರಿಗೆ ಬಾಕಿ ಹಣನೇ ಬಂದಿಲ್ಲ ಅಂತಲೇ ಹೇಳ್ಬೋದು. ಹಾಗೆ 15ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಸುಮಾರು ಜನ ವೆಯ್ಟ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಮುಂಚೆ ಎಲ್ಲ ಈ ಒಂದು 12, 13ನೇ ಕಂತಿನ ಹಣಕ್ಕೂ ಕೂಡ ಈ ಥರನೇ ವೆಯ್ಟ್ ಮಾಡಿಸಿದ್ರು. ಅಂದರೆ 2-3 ತಿಂಗಳು ವೆಯ್ಟ್ ಮಾಡಿಸಿದ್ರು, ಯಾವಾಗ ಬರುತ್ತೆ, ಬರೋದೇ ಇಲ್ವೇನೋ, ಕ್ಯಾನ್ಸಲ್ ಆಗೋಯ್ತೇನೋ ಅಂತ ಹೇಳ್ಬಿಟ್ಟು. ತದನಂತರ ಏನು ಮಾಡಿದ್ರು, ಸ್ವತಃ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಕೂಡ ಇನ್ನೇನು ಬರುತ್ತೆ, ವೆಯ್ಟ್ ಮಾಡಿ, ಸಿಹಿ ಸುದ್ದಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಮತ್ತೆ ಅದು 12, 13ನೇ ಕಂತಿನ ಹಣ ಕೂಡ ಬಂತು. ಇವಾಗ CM Siddaramaiah sir ಅವರೇ, ಸ್ವತಃ ನಮ್ಮ CM Siddaramaiah sir ಅವರು ಏನು ಹೇಳಿದರು, ಈ ಒಂದು ಯಾವುದೋ ಒಂದು ಸಭೆಯಲ್ಲಿ ಅವರು ಕೂಡ ಹೇಳಿದ್ರು, 14ನೇ ಕಂತಿನ ಹಣ ಕೂಡ ಇನ್ನೇನು ಬರುತ್ತೆ, ಸಿಹಿ ಸುದ್ದಿ ಗೃಹಲಕ್ಷ್ಮಿಯರಿಗೆ ಅಂತ ಹೇಳಿದ್ರು. ಸೊ ಅದೇ ಥರವಾಗಿ 14ನೇ ಕಂತಿನ ಹಣ ಕೂಡ ಬಂತು. ಇವಾಗೇನು 15ನೇ ಕಂತಿನ ಹಣದ ಬಗ್ಗೆ ಕೂಡ ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಕೂಡ ಆಲ್ಮೋಸ್ಟ್ 100% ಎಲ್ರಿಗೂ ಕೂಡ 14ನೇ ಕಂತಿನ ಹಣ ಜಮಾ ಆಗಿರೋರಂತೂ 15ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ 15ನೇ ಕಂತಿನ ಹಣ ಇನ್ನು 15 ದಿನದಲ್ಲಿ, ಅಂದರೆ ಡಿಸೆಂಬರ್ನ ಒಂದು ಮೊದಲನೇ ವಾರದಲ್ಲಿ 15ನೇ ಕಂತಿನ ಹಣ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಜೊತೆಗೆ 16ನೇ ಕಂತಿನ ಹಣ ಕೂಡ ಬರ್ಬೋದು ಅಂತ ಅನಿಸುತ್ತೆ. ಅಂದರೆ ಅಪ್ಡೇಟ್ನ ಪ್ರಕಾರ ಈ ಒಂದು ಸುದ್ದಿ ಕೂಡ ಎಲ್ಲ ಕಡೆ ಹರಿದಾಡ್ತಿದೆ ಅಂತಲೇ ಹೇಳ್ಬೋದು. ನ್ಯೂಸ್ ಚಾನಲ್ಗಳಲ್ಲಾಗಿರಬಹುದು, ಹಾಗೆ ಸರ್ಕಾರದ ಕಡೆಯಿಂದನೇ ಈ ಒಂದು ನ್ಯೂಸ್ ಹರಿದಾಡ್ತಿದೆ ಅಂತಲೇ ಹೇಳ್ಬೋದು. 100% ಇಲ್ಲಿ ಡಿಸೆಂಬರ್ ಮೊದಲನೇ ವಾರದಲ್ಲಿ ಈ ಒಂದು ನೆಕ್ಸ್ಟ್ ವೀಕ್, ಡಿಸೆಂಬರ್ನ ಮೊದಲನೇ ವಾರ ಅಂದರೆ ನೆಕ್ಸ್ಟ್ ವೀಕೆ ಇಲ್ಲಿ 15ನೇ ಕಂತಿನ ಹಣ ಎಲ್ಲರ ಖಾತೆಗೂ ಕೂಡ, ಆಲ್ಮೋಸ್ಟ್ ಎಲ್ಲರ ಖಾತೆಗೂ ಕೂಡ ಜಮಾ ಆಗುತ್ತೆ. ಮತ್ತು 16ನೇ ಕಂತಿನ ಹಣ ಕೂಡ ಆ ಒಂದು ನೆಕ್ಸ್ಟ್ ವೀಕ್ ಇಲ್ಲ ಅದ್ರ ನೆಕ್ಸ್ಟ್ ಆಚೆ ನೆಕ್ಸ್ಟ್ ವೀಕಲ್ಲಿ ಬರ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. 100% ಆಗಿ ಇಲ್ಲಿ 15ನೇ ಕಂತಿನ ಹಣ ಕೂಡ, 15ನೇ ಕಂತಿನ ಹಣ ಅಂತೂ ಇಲ್ಲಿ ನೆಕ್ಸ್ಟ್ ವೀಕ್ ಅಂತೂ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಕೆಲವೊಬ್ರಿಗೆ ಏನು ಮಾಡಿದ್ದಾರೆ, ನಮಗೆ 12, 13, 14ನೇ ಕಂತಿನ ಹಣನೇ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಇದ್ರ ಬಗ್ಗೆ ಸ್ವತಃ ನಮ್ಮ CM Siddaramaiah sir ಅವರೇ ನಿಮಗೆ ಹೇಳಿರೋ ಪ್ರಕಾರ ಈ ಒಂದು 15, 14ನೇ ಕಂತಿನ ಹಣ ಆಗಿರ್ಬೋದು, 12, 13ನೇ ಕಂತಿನ ಹಣ ಆಗಿರ್ಬೋದು, ಯಾರಿಗೆಲ್ಲ ಬಂದಿಲ್ಲ ನೋಡಿ ಅಂಥವ್ರಿಗೆಲ್ಲ ಈ ಒಂದು 15ನೇ ಕಂತಿನ ಹಣ ಜಮಾ ಯಾವಾಗ ಪ್ರಾರಂಭ ಆಗುತ್ತೆ ಆ ಟೈಮಲ್ಲಿ ಅವ್ರಿಗೂ ಕೂಡ ಈ ಒಂದು ಬಾಕಿ ಹಣ ಏನಿರುತ್ತೆ ಅದನ್ನು ಸೇರಿಸಿ ಒಂದು 6ರಿಂದ 7-8 ಸಾವಿರ ಬರುತ್ತೆ ಒಂದೇ ಸರಿ ಅಂತ ಹೇಳ್ಬಿಟ್ಟು ಹೇಳಿದರೆ. ಸೊ ಕಾದು ನೋಡಬೇಕಾಗಿದೆ. ಸೊ ಯಾರಿಗೆಲ್ಲ ಬಂದಿಲ್ವೋ ಅದು ಕೂಡ ನೆಕ್ಸ್ಟ್ ವೀಕ್ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೆಲವರಿಗೆ 14ನೇ ಕಂತಿನ ಹಣ ಜಮಾ ಆಗಿ ಒಂದು 20 ಡೇಸ್ ಮೇಲೆ ಆಯಿತು. ಇನ್ನು ಕೆಲವರಿಗೆ 12, 13ನೇ ಕಂತಿನ ಹಣ ಬಂದಿದ್ರು ಕೂಡ ಅವ್ರಿಗೆ 14ನೇ ಕಂತಿನ ಹಣ ಬಂದಿರಲ್ಲ ಇನ್ನೂ. ಅದು ಕೂಡ ಇನ್ನು ನೆಕ್ಸ್ಟ್ ವೀಕಲ್ಲಿ ಬರ್ಬೋದು. 15ನೇ ಕಂತಿನ ಹಣದ ಜೊತೆಗೇನೆ 14ನೇ ಕಂತಿನ ಹಣನೂ ಸೇರಿಸಿ ಒಟ್ಟಿಗೆ ಒಂದು 4,000 ಬಂದರೂ ಬರ್ಬೋದು. ಇಲ್ಲ ಬಾಕಿ ಹಣ ಎಷ್ಟು ಬರಬೇಕೋ ಅಷ್ಟು ಸೇರಿ ಒಂದು 8,000 ಕೂಡ ಬರ್ಬೋದು, ಹೇಳೋಕ್ಕಾಗಲ್ಲ ಅಂತಲೇ ಹೇಳ್ಬೋದು. ಸ್ವತಃ ನಮ್ಮ CM Siddaramaiah sir ಅವರೇ ಹೇಳಿರೋ ಪ್ರಕಾರ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದರೆ. ಸೊ ಕಾದ್ ನೋಡಬೇಕಾಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ವೀಕ್ ಎಲ್ಲ ಡಿಸೆಂಬರ್ ಮೊದಲನೇ ವಾರ ಅಂದರೆ ನೆಕ್ಸ್ಟ್ ವೀಕೇನೆ, ಇನ್ನು ಜಾಸ್ತಿ ದಿನ ಏನಿಲ್ಲ. 15ನೇ ಕಂತಿನ ಹಣದ ಜೊತೆಗೇನೆ ಬರ್ಬೋದು ಅನಿಸುತ್ತೆ. ಸೊ ವೆಯ್ಟ್ ಮಾಡಿ ನೋಡಿ ಯಾರಿಗೆಲ್ಲ ಬಂದಿಲ್ವೋ ಅಂಥವ್ರು. ಸೊ ನನಗೂ ಕೂಡ ಒಂದು ಸುಮಾರು ಜನ ಒಂದು ಕಮೆಂಟನ್ನು ಕಳಿಸಿದ್ರು, ಅಂದರೆ ನಮಗೆ ಈ ಒಂದು 14ನೇ ಕಂತಿನ ಹಣದವರೆಗೂ ಬಂದಿದೆ, 15, 16ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಯಾವುದೇ ಕಾರಣಕ್ಕೂ ಇಲ್ಲಿ 15, 16ನೇ ಕಂತಿನ ಹಣ ಇನ್ನೂ ಜಮಾ ಪ್ರಾರಂಭ ಆಗಿಲ್ಲ. ಈ ಒಂದು 15ನೇ ಕಂತಿನ ಹಣ ಮಾತ್ರ ಡಿಸೆಂಬರ್ ಮೊದಲನೇ ವಾರದಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಯಾರೆಲ್ಲ ನೋಡ್ತಿದ್ರೋ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ಇವತ್ತಿನ ಒಂದು ಅಪ್ಡೇಟ್ ಆಗಿರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ, ಏನಾದರೂ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ.